ನೋಡ್ತಾ ಇರ್ಬೋದು, ಪ್ಯಾಲೇಸ್ ಒಳಗಡೆ ಎಲ್ಲ ಆನೆಗಳನ್ನ ಕರ್ಕೊಂಡು ಹೋಗಿದ್ದಾರೆ. ರಾಜಮಾತೆ ಪ್ರಮೋದಾ ದೇವಿ ಅವರು ಇವತ್ತು ಎಲ್ಲ ಆನೆಗಳನ್ನ ಸಹ ನೋಡ್ತಾರೆ. ಅಲ್ಲೇ ನಿಂತ್ಕೊಂಡಿದ್ದಾರೆ, ಗಮನಿಸ್ತಾ ಇರ್ಬೋದು. ಎಲ್ಲ ಆನೆಗಳನ್ನ ಒಳಗಡೆ ಕರ್ಕೊಂಡು ಹೋಗಿ ಒಂದು ರಿಹರ್ಸಲ್ಸ್ ಪ್ರಾಕ್ಟೀಸ್ ರೀತಿ ಬಹುಶಃ ಮಾಡಿರ್ಬೋದು. ಎಲ್ಲ ಆನೆಗಳು ತುಂಬಾ ಚೆನ್ನಾಗಿ ಬಿಹೇವ್ ಅನ್ನ ಮಾಡ್ತಾ ಇದಾವೆ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ಅಲ್ಲಿರುವಂತ ಆನೆಗಳನ್ನ ನೋಡಿಯೇ ಖುಷಿ. ಅಲ್ಲಿ ಪ್ಯಾಲೇಸ್ಗೆ ಜನ ಅಂದ್ರೆ ಪ್ರವಾಸಿಗರು ಬಂದಿರ್ತಾರಲ್ಲ, ಎಲ್ಲರೂ ಕೂಡ ಫೋಟೋ ವಿಡಿಯೋಗಳನ್ನ ಮಾಡುವುದು. ಸೊ ಎಲ್ರಿಗೂ ಕೂಡ ಖುಷಿ ಆಗುತ್ತೆ ಆನೆಗಳನ್ನ ನೋಡಿದ್ರೆ. ನಾವು ಕಾಡಿನಲ್ಲಿ ಆನೆಗಳನ್ನ ನೋಡ್ತೀವಿ, ಆದ್ರೆ ಈ ರೀತಿ ಒಂದು ದಸರಾ ಬಂದ್ರೆ ನಮ್ಮ ಒಂದು ಅರಮನೆ ಒಳಗಡೆ ಮೈಸೂರಿನಲ್ಲಿ ಅದ್ಭುತವಾಗಿ ಒಂದು ವಾಕ್ ಮಾಡುವುದನ್ನೆಲ್ಲ ನೋಡ್ಬೋದು. ನಿಜಕ್ಕೂ ಕೂಡ ಈ ಒಂದು ಅದೃಷ್ಟ ಕೇವಲ ನಮಗೆ ಮಾತ್ರ ಸಿಗೋದು. ಕರ್ನಾಟಕದಲ್ಲಿ ಮಾತ್ರ ಈ ರೀತಿಯ ಒಂದು ಅದೃಷ್ಟವನ್ನ ನಿಜಕ್ಕೂ ನೋಡೋಕೆ ಸಾಧ್ಯ. ಒಂದು ಗಜ ಗಾಂಭೀರ್ಯ ನಡೆಯುತ್ತಿಲ್ಲ, ಬಹಳಷ್ಟು ಖುಷಿ ಆಗುತ್ತೆ. ಮೈಸೂರಿನಲ್ಲಿ ಮಾತ್ರ ಈ ರೀತಿಯ ಒಂದು ಅದ್ಭುತ ನೋಟ ಕಾಣಕ್ಕೆ ಸಿಗೋದು. ಎಲ್ರೂ ಕೂಡ ಖುಷಿ ಪಟ್ಟಿದ್ದಾರೆ ಆನೆಗಳನ್ನ ಅರಮನೆ ಒಳಗಡೆ ನೋಡಿ. ಪ್ರಾಕ್ಟೀಸ್ ರಿಹರ್ಸಲ್ಸ್ ಎಲ್ಲವೂ ಕೂಡ ನಡೆಯುತ್ತೆ. ಇನ್ನ ದಸರಾ ಟೈಮ್ ಕೂಡ ಹತ್ತಿರಕ್ಕೆ ಬರ್ತಾ ಇದೆ.